ಬೆಳಗಾವಿ ಗ್ರಾಮಾಂತರ ಶಾಸಕಿ lakshmi hebbalkar ವಿಷಕನ್ಯೆ ಎಂದು ಗೋಕಾಕ್ ಬಿಜೆಪಿ ಶಾಸಕ ರಮೇಶ್ ಜಾರಕಿಹೊಳಿ ಆರೋಪ ಮಾಡಿದರು. ರಮೇಶ್ ಜಾರಕಿಹೊಳಿ ಆರೋಪಕ್ಕೆ ಹೆಬ್ಬಾಳ್ಕರ್ ಎಮೋಷನಲ್ ಉತ್ತರ ಕೊಟ್ಟಿದ್ದಾರೆ. ಹೆಣ್ಮಕ್ಳು ಹಂತ ಹಂತದಲ್ಲೂ ಅಗ್ನಿ ಪರೀಕ್ಷೆ ಎದುರಿಸಬೇಕು. ಸೀತಾಮಾತೆ ಕೂಡ ಅಗ್ನಿ ಪರೀಕ್ಷೆಯಿಂದ ತಪ್ಪಿಸಿಕೊಳ್ಳಲಾಗಲಿಲ್ಲ. ಇನ್ನು lakshmi hebbalkar ಯಾವ ಲೆಕ್ಕ ಅಂತ ಹೇಳಿದ್ದಾರೆ.
ರಾಜಕಾರಣದಲ್ಲಿ ಮಹಿಳೆಯರಿಗೆ ಬಹಳಷ್ಟು ಕಷ್ಟ. ಹಂತ ಹಂತದಲ್ಲಿ ನಾವು ಅಗ್ನಿ ಪರೀಕ್ಷೆಯನ್ನ ಕೊಡಬೇಕಾಗುತ್ತೆ. ಆ ಸೀತಾ ಮಾತೆಯನ್ನೇ ಅಗ್ನಿ ಪರೀಕ್ಷೆ ತಪ್ಪಿಸ್ಕೊಳಕ್ ಆಗ್ಲಿಲ್ಲ. ಇನ್ನು ನಯನ ಮೋಟಮ್ಮ ಯಾವ ಗಿಡದ ತಪ್ಪಲ ಅಥವಾ lakshmi hebbalkar ಅಥವಾ ನೀವ್ ಯಾವ ಗಿಡದ ತಪ್ಪಲ? ಒಬ್ಬ ಮಹಿಳೆ ಅಂದ ತಕ್ಷಣ ನಾನು ವಿನಯ್ ಗುರುಜಿ ಅವ್ರಿಗೆ ಹೇಳ್ತಾ ಇರ್ತೀನಿ, ಮಹಿಳೆ ಅಂದ ತಕ್ಷಣ ಸಂಘರ್ಷ ಜೊತೆಯಲ್ಲೇ ಬಂದ್ಬಿಡುತ್ತೆ. ಅದು ಮಹಿಳೆಯ ಇನ್ನೊಂದು ಹೆಸರನ್ನೇ ಸಂಘರ್ಷ. ಹುಟ್ಟಿದಾಗಿನಿಂದ ಸಾಯುವವರೆಗೆ ಪರೀಕ್ಷೆಗಳನ್ನ ಕೊಟ್ಕೊಂತೇ ಇರಬೇಕು. ಪರೀಕ್ಷೆ.
ಸುಮಲತಾ ಬೆಂಬಲಿಗರ ಸಭೆಗೆ ಹೋದ್ರೆ ಹುಷಾರ್ ಹೀಗಂತ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ನಾಯಕರು ತಮ್ಮ ಕಾರ್ಯಕರ್ತರಿಗೆ ಖಡಕ್ ಆಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಗಂಗಾಧರ್ ಮಾತನಾಡಿದ್ದು, ಯಾವುದೇ ಕಾರಣಕ್ಕೂ ಸುಮಲತಾ ಬೆಂಬಲಿಗರ ಸಭೆಗೆ ಹೋಗಬೇಡಿ, ಈಗಾಗಲೇ ಹೋಗಿವವರು ಹೋಗಿದವರು ಮತ್ತೆ ಅದೇ ತಪ್ಪು ಮಾಡಬೇಡಿ, ಒಂದು ವೇಳೆ ಸೂಚನೆ ಧಿಕ್ಕರಿಸಿದರೆ ಜಿಲ್ಲಾ ನಾಯಕರಿಗೆ ದೂರು ಕೊಡೋದಾಗಿ ಹೇಳಿಕೆ ಕೊಟ್ಟಿದ್ದಾರೆ.
ಪಕ್ಷದ ಮುಖಂಡರುಗಳು ಆ ಸಭೆಯಲ್ಲಿ ಭಾಗವಹಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಪಕ್ಷ ಏನು ತೀರ್ಮಾನ ತಗೊಳ್ತದೋ ಅದನ್ನ ಮಾಡೋಣ. ಬಟ್ ಆ ತೀರ್ಮಾನ ಆಗುವಂಥ ಸಭೆಗೆ ತಾವು ಹೋಗುವಂಥ ಅವಶ್ಯಕತೆ ಇಲ್ಲ ಅಂತ ಸೂಚನೆ ಕೊಟ್ಟಿದ್ವಿ. ಲೋಕಸಭಾ ಸದಸ್ಯರ ಬೆಂಬಲಿಗರ ರಾಜಕೀಯ ತೀರ್ಮಾನಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಯಾರು ಹೋಗೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ವಿ. ಒಂದಷ್ಟು ಜನ ಗೊತ್ತಿಲ್ಲದೇ ಕೆಲವರು ಹೋಗಿದ್ದಾರೆ, ಕೆಲವರು ಗೊತ್ತಿದ್ದು ಹೋಗಿದ್ದಾರೆ. ಈಗ ಸೂಚನೆ ಕೊಟ್ಟಿದ್ದೀವಿ, ಮುಂದಿನ ದಿನಗಳಲ್ಲಿ ಅವರೇನು ಹೋಗಲ್ಲ. ಮಾ.
ಮಂಗಳೂರಿನಲ್ಲಿ ಕಾಂಗ್ರೆಸ್ ಟಿಕೆಟ್ ಪೈಪೋಟಿ ಇದ್ದು, ಜನಾರ್ದನ ಪೂಜಾರಿ ಪ್ರಭಾವ ಬಳಸಿ ಟಿಕೆಟ್ ಗಿಟ್ಟಿಸೋ ಪ್ಲಾನ್ ನಡೆಸಲಾಗ್ತಾ ಇದೆ. ಜನಾರ್ದನ ಪೂಜಾರಿಯಿಂದ ಡಿಕೆಶಿಗೆ ಕರೆ ಮಾಡಿಸಿ ಟಿಕೆಟ್ ಮನವಿ ಮಾಡಲಾಗಿದೆ. ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಆಶ್ರಿತ್ ಪಿರೇರಾ ಜನಾರ್ದನ ಪೂಜಾರಿ ಮನೆಗೆ ತೆರಳಿ ಒತ್ತಡ ಹೇರಿದ್ದು, ಪೂಜಾರಿ ಅವರಿಂದ ಡಿಕೆಶಿಗೆ ಕರೆ ಮಾಡಿ ಟಿಕೆಟ್ ಕೊಡುವಂತೆ ಹೇಳಿದ್ದಾರೆ.
ಬ್ಯಾಂಗ್ಳೂರ್ ಸೌತಿಗೆ ನನ್ನ ಹತ್ರ ಮೀತಾಗೋದು ಬೇಡ ಅಯ್ಯ, ಇಲ್ಲಿ ತಲೆಯಾಗಿ ನಮ್ಮ ಆರೋ ನಮಗೆ ಆರೋಗ್ಯ ನೀವೇ ಸುಧಾರಿಸಿ ಆಶೀಸ್ ಬೀದೆ ಜೆ ಜೆ ಆರ್
ನಾಳೆ ಕಲ್ಪತರು ನಾಡು ತುಮಕೂರಿಗೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸ್ತಾ ಇದ್ದಾರೆ. ಗುಬ್ಬಿ ತಾಲೂಕಿನ ನಿಟ್ಟೂರು ಬಳಿಯ ಎಚ್ಎಎಲ್ ಹೆಲಿಕಾಪ್ಟರ್ ಕಾರ್ಖಾನೆಯನ್ನ ಉದ್ಘಾಟಿಸಲಿದ್ದಾರೆ. ಪ್ರಧಾನಿ ಮೋದಿ ಎಂ ಎಂಐ ಸೆವೆಂಟೀನ್ ಹೆಲಿಕಾಪ್ಟರ್ನಲ್ಲಿ ಬರಲಿದ್ದು, ಮಧ್ಯಾಹ್ನ ಮೂರು ಇಪ್ಪತ್ತಕ್ಕೆ ಎಚ್ಎಎಲ್ ಹೆಲಿಕಾಪ್ಟರ್ನಲ್ಲಿ ಇಳಿಯಲಿದ್ದಾರೆ. ಪ್ರಧಾನಿ ಮೂರು ಮೂವತ್ತಕ್ಕೆ ತುಮಕೂರಿನ ಎಚ್ಎಎಲ್ ಹೆಲಿಕಾಪ್ಟರ್ ಕಾರ್ಖಾನೆಯ ಲೋಕಾರ್ಪಣೆ ಮತ್ತು ಜಲ್ ಜೀವನ್ ಮಿಷನ್ ಯೋಜನೆಗಳ ಶಂಕುಸ್ಥಾಪನೆ ಕೂಡ ನೆರವೇರಿಸಲಿದ್ದಾರೆ.
ಗೋವಾದಲ್ಲಿ ಮತ್ತೆ ಕನ್ನಡಿಗರ ಮೇಲೆ ದೌರ್ಜನ್ಯ ಎಸಗಲಾಗಿದೆ. ವಾಸ್ಕೋ ಬೈನಾ ಬೀಚ್ ಬಳಿ ಇರೋ ಕನ್ನಡಿಗರ ಮನೆ ಧ್ವಂಸಗೊಳಿಸಿ ಜಾಗ ಖಾಲಿ ಮಾಡುವಂತೆ ಗೋವಾ ಸರ್ಕಾರದಿಂದ ಒತ್ತಡ ಹೇರಲಾಗ್ತಾ ಇದೆ. ಸುಮಾರು ಒಂದು ಸಾವಿರದ ನೂರಕ್ಕೂ ಹೆಚ್ಚು ಕನ್ನಡಿಗರಿಗೆ ನಿತ್ಯ ಟಾರ್ಚರ್ ನೀಡಲಾಗ್ತಾ ಇದೆ. ನಮ್ಮ ರಕ್ಷಿಸುವಂತೆ ಸಿಎಂ ಬೊಮ್ಮಾಯಿಗೆ ಗೋವಾ ಕನ್ನಡಿಗರು ಮನವಿ ಮಾಡಿದ್ದಾರೆ.
ಜಮೀನುಗಳನ್ನ ನೋಡಿದ್ದೀವಿ. ಅದಕ್ಕಾಗುವಂತ ಎಲ್ಲ ಯಾ- ಯಾವ ರೀತಿ ಅದನ್ನ ಮಾಡಬೇಕು, ಯೋಜನೆಯನ್ನು ತಯಾರು ಮಾಡಬೇಕು. ಸಚಿನ್ ಶೆಟ್ಟಿಗಾರ್ ಅಂತ ಅವರು ತನ್ನ ಎಲ್ಲ ಕೆಲಸಗಳನ್ನು ಬಿಟ್ಟು ಈ ನಮ್ಮ ಕನ್ನಡಿಗರ ಪರವಾಗಿ ಬಂದಿದ್ದಾರೆ. ಇದು ಒಂದು ತರ ದುಃಖದ ವಿಷಯ ಅಂತಾನೆ ಹೇಳ್ಬೇಕು. ಯಾಕಂತಂದ್ರೆ ಅವರೆಲ್ಲ ಇದನ್ನು ಇದು ಮಾಡಿ ಇಲ್ಲಿ ಬಂದಿದ್ದಾರೆ. ನಂಗೆ ದುಃಖ ಆಗ್ತಾ ಇದೆ ಈ ಕನ್ನಡಿಗರು ನೋಡಿ. ಹಾಗಾಗಿ.
ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಪಂಗಾಳ ಎಂಬಲ್ಲಿ ಚೂರಿಯಿಂದ ಇರಿದು ವ್ಯಕ್ತಿಯನ್ನ ಕೊಲೆ ಮಾಡಲಾಗಿದೆ. ಮೂವತ್ತೊಂಬತ್ತು ವರ್ಷದ ಶರತ್ ಶೆಟ್ಟಿ ಕೊಲೆಯಾದ ವ್ಯಕ್ತಿಯಾಗಿದ್ದಾನೆ. ಇಬ್ಬರು ದುಷ್ಕರ್ಮಿಗಳು ಚೂರಿಯಿಂದ ಇರಿದಿದ್ದಾರೆ. ತಕ್ಷಣವೇ ಶರತ್ ಶೆಟ್ಟಿಯನ್ನ ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾನೆ. ಸ್ಥಳಕ್ಕೆ ಕಾಪು ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಸುಮಾರು ಇಪ್ಪತ್ತೈದು ಎಕರೆಯಲ್ಲಿ ಬೆಳೆದಿದ್ದ ಜೋಳದ ತೆನೆಯ ರಾಶಿಗೆ ಆಕಸ್ಮಿಕ ಬೆಂಕಿ ಬಿದ್ದಿದೆ. ಲಕ್ಷಾಂತರ ಮೌಲ್ಯದ ಜೋಳದ ತೆನೆಯ ರಾಶಿ ಬೆಂಕಿಗಾಹುತಿಯಾಗಿದೆ. ಈ ಘಟನೆ ಬಳ್ಳಾರಿ ತಾಲೂಕಿನ ಚಾನಿಕುಂಟೆ ಗ್ರಾಮದಲ್ಲಿ ನಡೆದಿದೆ. ಶಾಂತಕುಮಾರ್ ಅನ್ನೋರ ಜಮೀನಿದು. ಅವರು ಇದರಲ್ಲಿ ಜೋಳದ ತೆನೆ ರಾಶಿಯನ್ನ ಸುಟ್ಟು ಕರಕಲಾಗಿದ್ದು ರೈತ ಕಣ್ಣೀರು ಹಾಕ್ತಿದ್ದಾನೆ.
ಮನೆಗಳತನ ಕೃತ್ಯಕ್ಕೆ ಸಾಥ್ ನೀಡಿದ ಗಿರ್ವಿ ಅಂಗಡಿ ಮಾಲೀಕನ ಬಂಧನದ ವೇಳೆ ಹೈಡ್ರಾಮಾ ಮಾಡಿದ ಘಟನೆ ಬೆಂಗಳೂರಲ್ಲಿ ನಡೆದಿದೆ. ಬರಲ್ಲ ಅಂತ ಪಟ್ಟು ಹಿಡಿದು ಅಂಗಡಿ ಒಳಗೆ ಕುಳಿತಿದ್ದ ಮಾಲೀಕನನ್ನ ಬಿಡದೆ ಪೊಲೀಸರು ಹೊತ್ಕೊಂಡು ಹೋಗಿದ್ದಾರೆ.
ನಕಲಿ ಆಭರಣ ಕೊಟ್ಟು ಅಸಲಿ ಆಭರಣ ದೋಚಿದ ಅಜ್ಜಿ ಟೀಮ್ ಅನ್ನ ಬಂಧಿಸಲು ಅಮೃತಹಳ್ಳಿ ಪೊಲೀಸರು ಹುಡುಕಾಟ ಆರಂಭಿಸಿದ್ದಾರೆ. ಬೆಂಗಳೂರಿನ ಧನಲಕ್ಷ್ಮಿ ಜ್ಯುವೆಲರ್ಸ್ನಲ್ಲಿ ಹತ್ತು ಲಕ್ಷದ ಚಿನ್ನಾಭರಣ ಖರೀದಿಸಿರೋ ಅಜ್ಜಿ ಗ್ಯಾಂಗ್ ಇದೀಗ ತಲೆಮರೆಸಿಕೊಂಡಿದೆ.
ಸಿಲಿಕಾನ್ ಸಿಟಿಯಲ್ಲಿ ಮಿಡ್ ನೈಟ್ನಲ್ಲಿ ಕಿಡಿಗೇಡಿಯೋರ್ವ ಪುಂಡದ ಆಟವನ್ನಾಡಿದ್ದಾನೆ. ಮಚ್ಚುಗಳಿಂದ ಮೂರು ಕಾರ್, ಒಂದು ಆಟೋ ಕಿಟಕಿ ಗಾಜುಗಳ ಜಖಂ ಮಾಡಿದ್ದಾನೆ. ಮಧ್ಯರಾತ್ರಿ ಎರಡು ಗಂಟೆ ಸುಮಾರಿಗೆ ಈ ಘಟನೆ ನಡೆದಿದ್ದು, ಆರೋಪಿಗಾಗಿ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ.